Volume. ಬಹುಶಃ ಪದಗಳೇ ಬೇಡ ಅಂತ ಅನಿಸ್ತಾ ಇದೆ. ಮಾನಿಟರ್ ಕೊಡಿ ಸರ್. ಪದಗಳೇ ಬೇಡ ಅನಿಸ್ತಾ ಇದೆ ಸರ್ ಬಗ್ಗೆ ಹೇಳಲಿಕ್ಕೆ. ಸದಾ ಕನ್ನಡದ ಪರವಾಗಿ ಧ್ವನಿಯನ್ನ ಎತ್ತುವಂತಹ, ಕನ್ನಡದ ಪರವಾಗಿ ಧೈರ್ಯವಾಗಿ ನಿಲ್ಲುವಂತಹ ಕನ್ನಡದ ಖ್ಯಾತ ನಟ ರೋರಿಂಗ್ ಸ್ಟಾರ್ Sri Murali sir. So ಇವತ್ತು
ಆದರೂ ಬರೀ ಕನ್ನಡಿಗರಿಗೆ ಮಾತ್ರ ಅಲ್ಲ, ನಮ್ಮ ಭಾಷೆನ ಪ್ರೀತಿಸೋರು, ನಮ್ಮನ್ನ ಪ್ರೀತಿಸೋರು, ನಮ್ಮ ಭಾಷೆ ಬಗ್ಗೆ ಅಭಿಮಾನ ಇಟ್ಕೊಂಡಿರೋ, ನಮ್ಮ ಜನಗಳ ಬಗ್ಗೆ ಅಭಿಮಾನ ಇಟ್ಕೊಂಡಿರೋರ್ಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಯಾಕಂದ್ರೆ ಕನ್ನಡಿಗರು ಗೊತ್ತು, ನಮಗೆ ಭೇದ ಭಾವ ಮಾಡೋ ಅಭ್ಯಾಸ ಇಲ್ಲ. ಕನ್ನಡಪ್ಪ ಏನಮ್ಮ? ಎಲ್ರೂ ಪ್ರೀತಿ ವಿಶ್ವಾಸದಿಂದ ನೋಡ್ತೀವಿ, ಪ್ರೀತಿಯಿಂದ ವಿಷಯಗಳನ್ನ ಹಂಚ್ಕೋತೀವಿ, ಪ್ರೀತಿಯಿಂದ ಕಾಣ್ತೀವಿ. ಆದ್ರೆ ಕೆಣಕಿದ್ರೆ ದಯವಿಟ್ಟು ಕೆಣಕಬೇಡಿ. ನಾವು ಪ್ರೀತಿ ವಿಶ್ವಾಸದಿಂದ ಬೆಳೆದವರು. ಸೊ ಹಾಗಾಗಿ ಭಾಷೆ ಬಗ್ಗೆ, ನಮ್ಮ ನಾಡಿನ ಬಗ್ಗೆ, ನಮ್ಮ ಜನಗಳ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ ನಾನು, ನನ್ನ ಫ್ಯಾಮಿಲಿ ಹಾಗೂ ನಮ್ಮ ಎಂಟೈರ್ ಇಂಡಸ್ಟ್ರಿ ನಿಮ್ಗಳಿಗೆ ಚಿರಋಣಿಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂದರು ಬಿಗ್ ಬಾಸ್ ಎಲ್ಲ ನೋಡಿದೀವಿ ನಾವು, ಅವ್ರ ಜೊತೆ ಅವ್ರನ್ನ ಫ್ಯಾನ್ಸೇ. ಅವರು 100+ ಡೇಸು ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿದ್ರು. ನಂಗೆ ಸಖತ್ ಇಷ್ಟ ಅವ್ರ ಆಟಿಟ್ಯೂಡ್, ಸಖತ್ ಇಷ್ಟ. ಬಿಗ್ ಬಾಸ್ ಅಲ್ಲಿ ನೋಡ್ಬೇಕಾರೆ ಅವರು ಭಾಳ ಕ್ಲಾರಿಟಿಯಿಂದ ಕೆಲವು ವಿಚಾರಗಳನ್ನ ಮಾತಾಡೋರು, ಯಾರಿಗೂ ಕೇರ್ ಮಾಡ್ತಿರ್ಲಿಲ್ಲ. ಅದನ್ನೇ ಮನೆಗೆ ಬಂದಾಗ ಅವ್ರು ನನ್ನನ್ನು ಕರೆಯೋದಿರ್ಲಿ, ಅವ್ರನ್ನ ನೋಡಿ ನಾನು ಖುಷಿ ಆಗ್ಬಿಟ್ಟೆ ತುಂಬಾ. ಏ Roopesh rajanna ಅವ್ರು ಬಂದ್ಬಿಡೋರಪ್ಪ, ಹಿಂಗಾರಪ್ಪ, ಹಂಗೆ ಹಿಂಗೆ ಅಂತ. ಸೊ I think ಇದೆಲ್ಲ ನೋಡ್ಕೊಂಡು ಹೋದಾಗ ಪ್ರೀತಿ ವಿಶ್ವಾಸ ಅನ್ನೋದಕ್ಕೆ ಯಾವುದೇ ಒಂದು ಬ್ಯಾರಿಯರ್ ಆಗಲಿ ಒಂದು ಅಡಚಣೆಗಳಿರಲ್ಲ, ಅದು ಯಾವಾಗಲೂ ಜೋರಾಗಿ ನಡೆಯುತ್ತೆ. ನೋಡಿ ಈಗಲೂ ಆ ಸ್ಟೈಲ್ ನೋಡಿ ನಿಂತ್ಕೊಂಡಿರೋ, ಏ ಹಿಂಗೆ ನಿಂತ್ಕೊಂಡು ಹಿಂಗೆ ಹಿಂಗೆಲ್ಲ ಮಾಡ್ಕೊಂಡು. I like his style. And ಜೊತೆಗೆ ಈ ಒಂದು ಕನ್ನಡ ಕಾರ್ಯಕ್ರಮ ನಡೆಸ್ತಾ ಇರುವಂತ ಈ ಜಾಗ, ಈ JNC college road ಅಂತ ನಮಗೆಲ್ಲ ನೋಡಮ್ಮ, ಎಲ್ಲಾ ಹುಡುಗರಿಗೂ ಗೊತ್ತು ಈ ರೋಡ್ ಯಾಕೆ ಬ್ಯುಸಿ ಆಗಿರುತ್ತೆ ಅಂತ. ಏನ್ರಪ್ಪ ಕನ್ನಡ ಏನ್ರಪ್ಪ?
ಸೊ ಕನ್ನಡನ, ಕನ್ನಡ ಹಾಡನ್ನ ಅನುಭವಿಸ್ಬೋದು ಅಂತ ನಾನು ಇವ್ರ ಮೂಲಕನೇ ನೋಡಿ ಕಲ್ತ್ಕೊಂಡೆ. ಏನ್ ಚೆನ್ನಾಗಿ ಮಾಡ್ತಾರೆ ಫಂಕ್ಷನ್ಸ್ನ. ನಾವು ಕನ್ನಡಿಗರು ಯಾತಕ್ಕೂ ಕಮ್ಮಿ ಇಲ್ಲ. ಏನ್ ಡಿಸ್ಕೋಟೆಕ್ ಅಲ್ಲಿ ನಡೆಯೋ ಪಾರ್ಟಿ ಇಲ್ಲಿ ಹಾಕ್ದ ಅಂದ್ರೆ ಮ್ಯೂಸಿಕ್ ನಡೆಯುತ್ತೆ, ಇಡೀ ರಾತ್ರಿ ಪಾರ್ಟಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಖುಷಿ ಆಗುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಬರ್ಮಾಡ್ಕೊಂಡಂತ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ, ಪ್ರತಿಯೊಬ್ಬ ಹಿರಿಯರಿಗೂ, ಎಲ್ರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಯಾರೋ ನನ್ನ ಅಣ್ಣ ಅಂತ ಕರೆದ್ರು, ನನ್ನ ಮುದ್ದು ಹೆಣ್ಮಕ್ಳು, thank you ಕಣ್ರಮ್ಮ, thank you ಕಣ್ರಮ್ಮ, thank you sir. ಚೆನ್ನಾಗಿ ಕಾಣಿಸ್ತಿದ್ರ ಎಲ್ಲ, ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದೀರಾ? ಏ ನಾಚ್ಕತ್ತವ್ರೆ. ನಾನೊಂದೆರಡು ಹಾಡು ಹಾಡ್ತೀನಿ, ಆಮೇಲೆ appu ಮಾಮಂದು ಬೊಂಬೆ ಹೇಳುತ್ತೈತೆ, ತುಂಬಾ ಬೇಡಿಕೆ ಇದೆ, ಅದನ್ನು ಹಾಡ್ತೀನಿ. ಸೊ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಶತಗಜ ಬಲ ಮಹಾಕಾಯಂ ನರ ನರ ನರಸಿಂಹ ಛಾಯಂ ಹರಿದಹದ ಉಗ್ರಂ ವೀರಂ ಸಮುದ್ರ ದೂರ ಪೌರುಷಂ ಸಹಸ್ರಾಯುಧ ಘರ್ಷಣಂ ರಣ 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 ಉಗ್ರಂ ವೀರಂ. ಅಟ್ಟಹಾಸದ ಮೆಟ್ಟಿ ಎಂಟದ ಗುಂಡಿಗೆ ತಟ್ಟಿ ಸಿಡಿದೆದ್ದರ್ ಉಗ್ರಂ ವೀರಂ. ರಣರಂಗದ ರಣ ಕಹಳೆಗ ರಣ ಕ್ರೂರರ ರಣ ಹಂತಕ ರಣತಂತ್ರದ ಉಗ್ರಂ ವೀರಂ. ಹುಡುಗಿ ಕಣ್ಣು ಲೋಡೆಡ್ ಗನ್ನು, ಹಾರ್ಟಿಗೆ ಬುಲೆಟ್ಟು ಒನ್ ಬೈ ಒನ್ನು, ಎದೆಯಾಡೋಲು ಆಗಿದೆ ಹೋಲು, ಆದ್ರೂ ಆದ್ರೂ ಆಗ್ತೈತೆ ತಾಳ ಕೇಳು. ಚಾಂದನಿ ರಾತ್ ಮೇ ಚೂರು ಕಣ್ಣೀರು ಸಾಲ ಮಾಡೋಣ, ಚಾಂದನಿ ಚೌಕ್ ಮೇ ಹಳ ದಿಲ್ಲನ್ನೇ ಸೇಲು ಮಾಡೋಣ. ಒಂದೇ ಉಳಿವುದು ಕೊನೆಗೆ, ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. Ready? 3, 2, 1.